ಎಂಪಿಸಿಎಸ್ ಜೆಡಿಎಸ್ ಬೆಂಬಲಿಗರ ಪಾಲು ಹದಿಮೂರು ನಿರ್ದೇಶಕ ಸ್ಥಾನಗಳಲ್ಲಿ ಮೇಲುಗೈ ಸಾಧಿಸಿದ ಜೆಡಿಎಸ್. ಚಿಂತಾಮಣಿ ತಾಲೂಕಿನ ಕೆಂಪದೇನಹಳ್ಳಿ ಎಂಪಿಸಿಎಸ್ನ ಆಡಳಿತ ಮಂಡಳಿಯ ಹದಿಮೂರು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆಯಲ್ಲಿ ಜೆಡಿಎಸ್ ಮೇಲುಗೈ ಸಾಧಿಸಿದೆ. ಎಂಪಿಸಿಎಸ್ನ ಸಾಮಾನ್ಯ ಕ್ಷೇತ್ರದ ಏಳು ಸ್ಥಾನಗಳಿಗೆ K N Avalappa, Gowramma Chowdappa, G V Narayanaswamy, K V Venkatashamappa, K N Vijaykumar, Sarasamma, B C M A ಕ್ಷೇತ್ರದಿಂದ ಎನ್ ಆಂಜನಪ್ಪ, ಬಿಸಿಎಂ ಬಿ ಕ್ಷೇತ್ರದಿಂದ ಗಜೇಂದ್ರ, ಮಹಿಳಾ ಮೀಸಲು ಕ್ಷೇತ್ರದಿಂದ ಎಂ ನಾರಾಯಣಮ್ಮ, ರತ್ನಮ್ಮ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಕೆಎಂ ವೆಂಕಟೇಶ್ ಚುನಾಯಿತರಾಗಿದ್ದಾರೆ. ಪರಿಶಿಷ್ಟ ಪಂಗಡದಿಂದ ಯಾರೂ ಸ್ಪರ್ಧಿಸದ ಕಾರಣ ಆ ಸ್ಥಾನವೂ ಖಾಲಿ ಇದೆ. ಚುನಾವಣಾ ಅಧಿಕಾರಿಯಾಗಿ ಶಿಕ್ಷಣ ಇಲಾಖೆಯ ಕೆ ರವಣಪ್ಪ, ಸಹಾಯಕ ಅಧಿಕಾರಿಯಾಗಿ ಎಂಎ ಪ್ರಕಾಶ್ ಕಾರ್ಯನಿರ್ವಹಿಸಿದರು. ಸಂಘದ ಮಾಜಿ ಅಧ್ಯಕ್ಷ ಕೆಎನ್ ಆವಲಪ್ಪ ಮಾತನಾಡಿ, ನಾಲ್ಕು ದಶಕಗಳಿಂದ ಜೆಡಿಎಸ್ ಬೆಂಬಲಿತರ ಹಿಡಿತದಲ್ಲಿರುವ ಸಂಘವನ್ನು ಪಕ್ಷಭೇದ ಮರೆತು ನಿರಂತರವಾಗಿ ಅಭಿವೃದ್ಧಿಯ ಪಥದಲ್ಲಿ ನಡೆಸಿಕೊಂಡು ಬರುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿಪಡಿಸಲಾಗುವುದು ಎಂದರು. ಮುಖಂಡರಾದ ವೆಂಕಟಶಾಮಪ್ಪ, ಮಿನಿದಾಸಪ್ಪ, ನಾಗರಾಜಪ್ಪ, ಎ ನಾರಾಯಣಸ್ವಾಮಿ, ಶಂಕರಪ್ಪ, ಚಂದ್ರಪ್ಪ, ಕೆಎ ಹನುಮಂತರಾಯಪ್ಪ, ಬಸವರಾಜ್, ಗೂಬಲಹಳ್ಳಿ ಮುನಿವೆಂಕಟಪ್ಪ ಇದ್ದರು.
ಇಷ್ಟು ವರ್ಷಗಳು ಎಲೆಕ್ಷನ್ ಸುಮಾರು ಒಂದು ಒಂದು ಸಾರಿ ನಾಮಿನೇಷನ್ ಮಾಡಿದ್ದೀವಿ. ಪೂರ್ತಿ ಎಲ್ಲ ಎಲೆಕ್ಷನಲ್ಲೇ ಮಾಡಿಸಿದ್ವಿ ಮಾಡಿದ್ದೀವಿ. ಎಲೆಕ್ಷನ್ ಬಿಡಲ್ಲ, ಎಲೆಕ್ಷನ್ನೇ ಮಾಡಬೇಕು ಮಾಡಬೇಕು. ಡೈರಿ ಒಂದು ಲಕ್ಷ ಒಂದೂವರೆ ಲಕ್ಷ ಲಾಸ್ ಹಾಕ್ಕೊಂಡು ಬಂದಿದೆ ಇದುವರೆಗೂ. ಮೊನ್ನೆ ಡೈರಿ ಓಪನ್ ಆಯಿತು, ನೀವು ಎಲ್ಲ ನೋಡಿದ್ರಿ. ಬೋರ್ಡ್ ಕೂಡ ಹೊಡೆದಾಕಿದ್ದಾರೆ. ಬೋರ್ಡು ಈಗಲೂ ಇದೆ, ಕಾಣ್ತಾ ಇದೆ ಬೋರ್ಡು. ನೀವು ಎಲ್ಲ ಬಂದು ನೋಡಿಕೊಂಡು ಹೋಗಿದ್ದೀರಿ ಅವತ್ತು, ಆಯಿತಾ? ಈಗ ಇವತ್ತು ಜನ ನಮ್ಮನ್ನೇ ಆರಿಸಿದ್ದಾರೆ. ಇಷ್ಟು ನ ಇಷ್ಟು ನಲವತ್ತು ವರ್ಷಗಳು ರಾಜಕೀಯದಲ್ಲಿ ನಾನು ನೋಡಿದ್ದು, ಎಲೆಕ್ಷನ್ ಆಫೀಸರ್ಗಳು ನೋಡಿದ್ದು ಇದೇ ಮೊದಲನೇದು. ಒಂದೇ ಕಡೆ ಎಲೆಕ್ಷನ್ ಮಾಡಿದಂದರೆ ಇವತ್ತೇ. ನನ್ನ ಸರ್ವೀಸಲ್ಲಿ ಯಾವ ಎಲೆಕ್ಷನಲ್ಲೂ ನೋಡಿಲ್ಲ, ಇವತ್ತೇ ನೋಡಿದ್ದು.
ನೀವು ಎಷ್ಟು ಜನ ನಿರ್ದೇಶಕರಾಗಿದ್ದೀರಿ?
ಆದರೂ ಅವ್ರು ಏನೇ ಮಾಡಲಿ, ನಮ್ಮ ಜನ ವೋಟ್ ಕೊಟ್ಟಿದ್ದಾರೆ, ನಮ್ಮನ್ನು ಇವತ್ತು ಆರಿಸಿದ್ದಾರೆ.
ಹನ್ನೆರಡು ಜನ. ಮಾತಾಡೋದು ಸುಮ್ಮನೆ ಇರಂಗೆ.
ನಮ್ಮ ಜನ ಬಿಟ್ಟಿರಲ್ಲ ನಮ್ಮನ್ನು. ಇಷ್ಟು ನಾನು ಹೇಳ್ತೀನಿ.
ಈಗ ಎಷ್ಟು ಜನ ನಿರ್ದೇಶಕರಾಗಿದ್ದಾರೆ ನಿಮ್ಮ?
ಹನ್ನೆರಡು ಜನ
ಹನ್ನೆರಡು ಕನ್ನಡ ಜನ.
ಹನ್ನೆರಡು ಜನ ಇರೋದು.
ಈಗ ನೀವು ನಿರ್ದೇಶಕರು ಎಷ್ಟು ಜನ? ಲೇಡೀಸ್ ಎಷ್ಟು, ಜೆಂಟ್ಸ್ ಎಷ್ಟು, ಮತ್ತು ಜನರಲ್ಲು ಅದೆಲ್ಲ ಹೇಳಿ.
ಜನರಲ್ಲು ಏಳು, ಏಳು ಜನ. ಆಮೇಲೆ ಬಿ ಸಿ ಎಂ ಬಿ ಎರಡು,
ಒಂದು ಒಂದು ಎ ಒಂದು ಎ ಒಂದು
ಒಂದು ಒಂದು ಎ ಒಂದು, ಆಮೇಲೆ ಮಹಿಳಾ ಮೀಸಲು ಎರಡು, ಎಸ್ ಸಿ ಒಂದು, ಎಸ್ ಟಿ ಇಲ್ಲ, ಎಸ್ ಟಿ ಖಾಲಿ.
ಮಹಿಳಾ ಮೀಸಲು ಎರಡು, ಎಸ್ ಸಿ ಒಂದು, ಎಸ್ ಟಿ ಖಾಲಿ.
ನೂರಕ್ಕೆ ಹನ್ನೆರಡು ನೀವೇ ಬಂದಿದ್ದೀರ.
ಇದು ನಮ್ಮದು ಜೆ ಡಿ ಎಸ್ ಬೆಲ್ಟು.
ಭಜನೆ
ನಾವು ಈ ಊರು ಇದ್ರಕ್ಕಾಗಿ ಇದಕ್ಕಾಗಿ ತುಡಿತೀವಿ.
ಹ್ಞೂ ಆಯ್ತು, ನಮ್ಮದೇ ಆಯ್ತು, ಇರು ಮಾತಾಡ್ತೀನಿ.
ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಇವತ್ತು ನಡೆದಿದ್ದು, ನಿರ್ದೇಶಕರಿಗೆ ಸಾಮಾನ್ಯ ಸ್ಥಾನಗಳಿಗೆ ಏಳು ಸ್ಥಾನಗಳಿಗೆ ಹದಿನಾಲ್ಕು ಜನ ಸ್ಪರ್ಧೆ ಮಾಡಿರ್ತಾರೆ. ಎಸ್ ಸಿಯಲ್ಲಿ ಎರ ಒಂದು ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿರ್ತಾರೆ. ಮತ್ತು ಮಹಿಳಾ ಮೀಸಲಲ್ಲಿ ಎರಡು ಸ್ಥಾನಗಳಿಗೆ ನಾಲ್ಕು ಜನ ಸ್ಪರ್ಧೆ ಮಾಡಿರ್ತಾರೆ. ಹಿಂದುಳಿದ ವರ್ಗ ಎ ಇದರಲ್ಲಿ ಒಂದು ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಸ್ಥಾ ಸ್ಪರ್ಧೆ ಮಾಡಿರ್ತಾರೆ. ಬಿ ಸಿ ಎಂ ಬಿ ಸ್ಥಾನ ಇದಕ್ಕೆ ಇಬ್ಬರು ಅಭ್ಯರ್ಥಿಗಳು ಸ್ಪ ಸ್ಪರ್ಧೆ ಮಾಡಿರ್ತಾರೆ ಒಂದು ಸ್ಥಾನಕ್ಕೆ. ಮತ್ತು ಎಸ್ ಟಿಯಲ್ಲಿ ಇಲ್ಲಿ ಯಾರೂ ಸ್ಪರ್ಧೆ ಮಾಡಿಲ್ಲ. ಹೀಗೆ ಮತ್ತು ಇದರಲ್ಲಿ ಸಾಮಾನ್ಯದಲ್ಲಿ ಆವಲಪ್ಪ, ಗೌರಮ್ಮ, ನಾರಾಯಣಸ್ವಾಮಿ, ವಿಜಯಕುಮಾರ್, ಸರಸಮ್ಮ, ಚೌಡಪ್ಪ, ವೆಂಕಟಶಾಮಪ್ಪ ಇದು ಜನರಲಲ್ಲಿ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲಿನಲ್ಲಿ ರತ್ನಮ್ಮ, ನಾರಾಯಣಮ್ಮ ಅನ್ನೋರು ಆಯ್ಕೆಯಾಗಿದ್ದಾರೆ. ಬಿ ಸಿ ಎಂ ಎ ಅಲ್ಲಿ ಆಂಜನಪ್ಪ ಎನ್ ಅನ್ನೋರು ಆಯ್ಕೆಯಾಗಿದ್ದಾರೆ. ಮತ್ತು ಎಸ್ ಸಿಯಲ್ಲಿ ವೆಂಕಟೇಶ್ ಕೆ ಎಂ ಅನ್ನೋರು ಆಯ್ಕೆಯಾಗಿದ್ದಾರೆ. ಮತ್ತು ಬಿ ಸಿ ಎಂ ಬಿಯಲ್ಲಿ ಪ್ರಜೇಂದ್ರ ಅನ್ನೋರು ಆಯ್ಕೆಯಾಗಿದ್ದಾರೆ.